ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ನಾನು ಇವತ್ತಿನ ದಿನ ವಿಶೇಷವಾಗಿ ಕಾಲಭೈರವ ಸ್ವಾಮಿಗೆ ಅಷ್ಟಮಿ ತಿಥಿಯಲ್ಲಿ ಮಾಡ್ಕೊಳ್ಬೋದಾದಂಥ ಒಂದು ಪುಟ್ಟ ತಾಂತ್ರಿಕ ಪ್ರಯೋಗನ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಸ್ನೇಹಿತರೆ, ವಿಶೇಷವಾಗಿ ಈ ತಾಂತ್ರಿಕ ಪ್ರಯೋಗನ ನಾವು ಯಾಕೆ ಮನೆಯಲ್ಲಿ ಮಾಡ್ಕೊಬೇಕು ಅಥವಾ ನಿಮ್ಮ ಮನೆಯ ಸುತ್ತಮುತ್ತ ಇರುವಂತಹ ಕಾಲಭೈರವನ ಸನ್ನಿಧಿ ದೇವಸ್ಥಾನ ಇದ್ದರೆ ಅಲ್ಲೂ ಕೂಡ ಹೋಗಿ ನೀವು ಮಾಡ್ಕೊಳ್ಳೋ ಅಂಥ ಪ್ರಯತ್ನನ ಮಾಡ್ಬೋದು. ಯಾಕೆ ಮಾಡ್ಕೊಬೇಕು ಅಂತಂದರೆ, ಮನೆಗಳಲ್ಲಿ ಯಾವಾಗಲೂ ಗಂಡ ಹೆಂಡತಿಯ ನಡುವೆ ಜಗಳ, ಮನಸ್ತಾಪ, ಕಿತ್ತಾಟಗಳಿದ್ದರೆ ಅಂಥವರು ಅದು ಸರಿ ಹೋಗಬೇಕು ಅಂತ ಬಯಸೋ ಅಂಥವರು ಇದನ್ನು ಮಾಡ್ಕೊಬೋದು. ಅದರಲ್ಲೂ ವಿಶೇಷವಾಗಿ ಮಕ್ಕಳು ನಿಮ್ಮ ಮಾತನ್ನು ಕೇಳ್ತಾ ಇಲ್ಲ, ಮಕ್ಕಳಿಗೆ ಯಾವಾಗಲೂ ಒಂದು ಥರ ಮಂಕು ಕವ್ದಂಗಾಗಿರುತ್ತೆ. ಅಲ್ಲಿ ಯಾವುದೋ ಒಂದು ಕೆಲಸ ಮಾಡಬೇಕು ಅಂದರೆ ಮಕ್ಕಳು ಓದೋದಿಲ್ಲ, ಏನೂ ಇಲ್ಲ, ಯಾವಾಗ್ಲೂ ಮಂಕಾಗಿ ಕುಂತಿರೋಂಥ ಮಕ್ಕಳು ಸರಿ ಹೋಗಬೇಕು ಅಂತ ಅಂದರೆ ಇದನ್ನು ಮಾಡ್ಕೊಬೋದು. ಅದ್ರ ಜೊತೆ ಕುಟುಂಬದ ಸದಸ್ಯರ ಜೊತೆ ಪ್ರೀತಿ ವಿಶ್ವಾಸ ಇಲ್ದಲೇ ಇರೋವಂಥದ್ದು, ಕಿರಿಕಿರಿ ಆಗ್ತಾ ಇರೋವಂಥದ್ದು, ಜಗಳ ಆಗ್ತಾ ಇರೋವಂಥದ್ದು, ಅದೆಲ್ಲ ಸರಿ ಹೋಗಬೇಕು ಅಂದರೆ ಈ ತಾಂತ್ರಿಕ ಪ್ರಯೋಗನ ಮಾಡ್ಕೊಬೋದು. ಅದರಲ್ಲೂ ನೀವು ಮಾಡೋವಂಥ ಕೆಲಸಗಳ ಜಾಗದಲ್ಲಿ ನಿಮಗೆ ಕಿರಿಕಿರಿ ಕೊಡ್ತಾ ಇದ್ದರೆ ಅಥವಾ ನಿಮ್ಮ ಶತ್ರು ನಿಮಗೆ ಕೊಡಬಾರ್ದು ಹಿಂಸೆ ಕೊಡ್ತಾ ಇದ್ದರೆ ಅಥವಾ ನಿಮಗೆ ಗೊತ್ತಿಲ್ಲದಿದ್ದಂಗೆ ಮಾನಸಿಕ ಕಿರಿಕಿರಿ ಆಗ್ತಾಯಿದ್ರೆ, ದೈಹಿಕ ಕಿರಿಕಿರಿ ಆಗ್ತಾಯಿದ್ರೆ ಖಂಡಿತವಾಗ್ಲೂ ನೀವು ಕಾಲಭೈರವನ ನೀವು ಪ್ರಾರ್ಥನೆ ಮಾಡ್ಕೊಬೇಕು. ಅಕಸ್ಮಾತು ನೀವು ಮಾಡೋವಂಥ ಕೆಲಸಗಳು ಇವತ್ತಿನ ತನಕ ಅದು ಏಳಿಗೆ ಆಗ್ತಾ ಇಲ್ಲ, ಎಲ್ಲ ಕೆಲಸಗಳು ಅರ್ಧಂಬರ್ಧ ನಿಂತೋಗಿದೆ ಅಂತ ಬಯಸೋವಂಥವ್ರು ಕಾಲವೇ ನಮಗೆ ಉತ್ತರನ ಕೊಡುತ್ತೆ. ಅಂದರೆ ನಾವು ನಿಂತೋಗಿರೋಂಥ ಕೆಲಸಗಳನ್ನು ನಾವು ಕಾಲಭೈರವನಿಗೆ ಪ್ರಾರ್ಥನೆ ಮಾಡಿ ಸಮರ್ಪಣೆ ಮಾಡಿ ಸಂಕಲ್ಪ ಸೇವೆ ಮಾಡಿದಾಗ ಖಂಡಿತವಾಗ್ಲೂ ನಮ್ಮ ಗ್ರಹಗತಿಗಳು ಕೆಟ್ಟೋಗಿರೋಂತಹ ಆ ಕಾಲನ ಸರಿ ಮಾಡುವಂಥ ಅದ್ಭುತವಾದ ಶಕ್ತಿ ಕಾಲಭೈರವನಿಗೆ ಇರುತ್ತೆ. ಅದಕ್ಕೋಸ್ಕರ ನೀವು ಇವತ್ತು ಅಷ್ಟಮಿ ತಿಥಿ ಇರೋದ್ರಿಂದ ರಾತ್ರಿ ತನಕ ನಿಮಗೆ ಸಮಯ ಇರುತ್ತೆ. ಇದನ್ನು ನೀವು ಮನೆಯಲ್ಲಾದರೂ ಮಾಡ್ಕೊಬೋದು, ಇಲ್ಲಾಂದರೆ ಕಾಲಭೈರವನ ಕ್ಷೇತ್ರಗಳಾದ ದೇವಸ್ಥಾನಗಳಲ್ಲೂ ಕೂಡ ಮಾಡ್ಕೊಬೋದು. ಅಕಸ್ಮಾತು ಅಲ್ಲೂ ಇಲ್ಲ ಅಂದರೆ ಈಶ್ವರನ ದೇವಸ್ಥಾನದಲ್ಲೂ ಕೂಡ ನೀವು ಮಾಡ್ಕೊಬೋದು, ಅಥವಾ ಮನೆಯಲ್ಲೂ ಕೂಡ ಮಾಡ್ಕೊಬೋದು.
ತುಂಬ ಅತಿ ಸರಳವಾದ ಪರಿಹಾರ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ, ಸಂಜೆ ತನಕ ಸಮಯ ಇರೋದ್ರಿಂದ ನಿಮ್ಮ ಮನೆಯಲ್ಲಿ ಯಥಾ ಪ್ರಕಾರ ಪೂಜೆ ಪುನಸ್ಕಾರ ಎಲ್ಲ ಮಾಡಿರ್ತೀರ, ದೀಪಗಳನ್ನು ಹಚ್ಚಿರ್ತೀರ. ಆದರೆ ಇದಕ್ಕೆ ಬೇಕಾಗಿರೋದು ಒಂದು ತಾಮ್ರದ ತಟ್ಟೆನ ನೀವು ತಗೊಬೇಕಾಗುತ್ತೆ. ಆ ತಾಮ್ರದ ತಟ್ಟೆಗೆ ನೀವು ಸ್ವಲ್ಪ ಶುದ್ಧವಾದ ನೀರನ್ನು ಹಾಕಬೇಕಾಗುತ್ತೆ. ಆ ನೀರಿಗೆ ನೀವು ಸ್ವಲ್ಪ ಕುಂಕುಮನ ಹಾಕಿ ಅದನ್ನು ನೀವು ಕದಡಿದಾಗ ಕೆಂಪು ನೀರು ಆಗುತ್ತೆ. ಆ ನೀರಿನ ಮೇಲೆ ನೀವು ಕೆಂಪು ಗುಲಾಬಿ ಹೂವುಗಳನ್ನು ಕಿತ್ತಿ ಹಾಕುವಂಥದ್ದನ್ನು ಮಾಡಬೇಕಾಗುತ್ತೆ. ಅದಾದ ನಂತರ ಒಂದು ಮಣ್ಣಿನ ಹಣತೆನ ನೀವು ತಗೊಂಡು ಆ ಮಣ್ಣಿನ ಹಣತೆಗೆ ನೀವು ವಿಶೇಷವಾಗಿ ಕೆಂಪು ಕುಂಕುಮದಿಂದ ಅದನ್ನು ಹಚ್ಚಬೇಕಾಗುತ್ತೆ ಆ ಕುಂಕುಮನ. ಅದಾದ ಮೇಲೆ ನೀವು ಇನ್ನೊಂದು ತಟ್ಟೆಯಲ್ಲಿ, ತಾಮ್ರದ ತಟ್ಟೆಯಲ್ಲಿ ಅಂಗೈಯಷ್ಟಗಲ ಕೆಂಪು ಬಟ್ಟೆನ ನೀವು ತಗೊಬೇಕು. ಅಕಸ್ಮಾತ್ ನಿಮಗೆ ಕೆಂಪು ಬಟ್ಟೆ ಸಿಗಲಿಲ್ಲ ಅಂತ ಅಂದರೆ ಬ್ಲೌಸ್ ಪೀಸ್ ಅದನ್ನ ನೀವು ಕಟ್ ಮಾಡ್ಕೊಬೋದು. ಅಕಸ್ಮಾತು ನಿಮಗೆ ಕಾಟನ್ ಬಟ್ಟೆಯಲ್ಲಿ ಕೆಂಪು ಬಟ್ಟೆ ಸಿಗುತ್ತೆ. ಅಕಸ್ಮಾತ್ ಸಿಗಲಿಲ್ಲ ಅಂತ ಅಂದರೆ ಒಂದು ವೈಟ್ ಬಟ್ಟೆಯನ್ನು ನೀವು ತಗೊಂಡು ಅದಕ್ಕೆ ನೀವು ಕೆಂಪು ಕುಂಕುಮನ ಅದಕ್ಕೆ ಹಚ್ಚಿದಾಗ, ಪೂರ್ಣವಾಗಿ ಹಚ್ಚಿದಾಗ ಅದು ಕೆಂಪು ಕಲರ್ ಆಗುತ್ತೆ. ಆ ಕೆಂಪು ಬಣ್ಣದ ಬಟ್ಟೆಗೆ ನೀವು ಒಂದು ಹಿಡಿಯಷ್ಟು ಮೆಣಸನ್ನು ನೀವು ತಗೊಂಡು ನಿಮ್ಮ ಯಾವ ಕೆಲಸಗಳು ವಿಳಂಬ ಆಗ್ತಿದೆ, ಅಥವಾ ನಿಮಗೆ ಯಾರು ಶತ್ರುಗಳು ನಿಮಗೆ ಕಾಟ ಕೊಡ್ತಾ ಇದ್ದಾರೆ, ಅಥವಾ ನೀವು ಗಂಡ ಹೆಂಡತಿಯ ನಡುವೆ ಯಾವ ರೀತಿ ನಿಮಗೆ ಪ್ರೀತಿ ಬೇಕು, ಗಂಡ ನಿಮ್ಮನ್ನು ಅನ್ಯೋನ್ಯವಾಗಿ ನೋಡ್ಕೊಬೇಕಾ ಅಥವಾ ಹೆಂಡತಿ ನಿಮ್ಮನ್ನು ಪ್ರೀತಿಸಬೇಕಾ, ಮಕ್ಕಳು ನಿಮ್ಮನ್ನು ಪ್ರೀತಿಸಬೇಕಾ ಅಂತ ನಿಮ್ಮ ಮನಸ್ಸಲ್ಲಿರುವಂತಹ ಇಷ್ಟಾರ್ಥನೆಲ್ಲ ಹೇಳ್ಕೊಂಡು ಆ ಒಂದು ಸ್ವಲ್ಪ ಮೆಣಸನ್ನು ನೀವು ತಗೊಂಡು ಆ ಕೆಂಪು ಬಟ್ಟೆಯ ಒಳಗಡೆ ಹಾಕಿ ಅದನ್ನು ನೀವು ಕೆಂಪು ದಾರದಿಂದ ಕಟ್ಟಿ ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ನೆನೆಸಿ ಆ ದೀಪದೊಳಗಡೆ ಈ ಗಂಟನ್ನು ಇಟ್ಟು ನೀವು ಅದನ್ನು ದೀಪವಾಗಿ ಹಚ್ಚೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿರುವಂಥ ಯಾವುದೇ ರೀತಿಯ ಸಮಸ್ಯೆಗಳಿರ್ಬೋದು ಅಥವಾ ಮನಸ್ತಾಪಗಳಿರ್ಬೋದು, ಶತ್ರುಗಳ ಕಾಟದಿಂದ ಬಳಲ್ತಾ ಇರೋಂಥ ನೋವುಗಳಿರ್ಬೋದು, ಅದೇ ರೀತಿ ನೀವು ನಿಂತೋಗಿರೋಂಥ ಕೆಲಸಗಳೆಲ್ಲ ಅಭಿವೃದ್ಧಿ ಆಗೋದಕ್ಕೆ ಈ ದೀಪನ ನೀವು ಹಚ್ಚೋದ್ರಿಂದ ತುಂಬಾ ಸಹಾಯ ಆಗುತ್ತೆ. ಇದನ್ನು ನೀವು ದೇವರ ಮುಂದೆ ಹಚ್ಚೋವಂಥ ಪ್ರಯತ್ನನ ನೀವು ಮಾಡಬೇಕು. ಹಚ್ಚುವಾಗ ಆ ದೀಪ ಬಂದು ಉರಿಯೋವಂಥ ದೀಪ ಬಂದು ಪೂರ್ವ ದಿಕ್ಕಾಗಿರಬೇಕು, ಇಲ್ಲ ಅಂದರೆ ವಿಶೇಷವಾಗಿ ಉತ್ತರ ದಿಕ್ಕನ್ನು ನೋಡ್ತಾ ಇರಬೇಕು. ಅಂಥ ಕಡೆ ನೀವು ದೀಪ ಹಚ್ಚೋವಂಥದ್ದನ್ನು ಮಾಡ್ಬೋದು. ದೇವಸ್ಥಾನಗಳಲ್ಲಿ ಮಾಡ್ತೀನಿ ಅಂದರೆ ದೇವಸ್ಥಾನದಲ್ಲೂ ಹೋಗಿ ಕೂಡ ನೀವು ಮಾಡೋ ಅಂಥದ್ದು ಮಾಡ್ಬೋದು, ದೀಪನ ಹಚ್ಚೋವಂಥದ್ದನ್ನು ಮಾಡ್ಬೋದು. ಈ ರೀತಿ ನೀವು ಅಷ್ಟಮಿ ತಿಥಿಗಳಲ್ಲಿ ನೀವು ಖಂಡಿತವಾಗ್ಲೂ ಇದನ್ನು ಮಾಡೋದ್ರಿಂದ ನಿಮಗೆ ನೀವು ಅಂದ್ಕೊಂಡಿರೋಂಥ ಪ್ರತಿಯೊಂದು ಕೆಲಸನೂ ಕೈಗೂಡೋ ಅಂಥದ್ದು ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.